Karunaadu Times channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಚನ್ನಪಟ್ಟಣ ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಏನು ICU ward ಇದೆ, ಅಲ್ಲಿ ಸುಮಾರು ಒಂದು ವಾರದಿಂದನೂ ಸಹ ACಗಳಾಗಲಿ ಫ್ಯಾನ್ಗಳಾಗಲಿ ಯಾವುದೂ ಸಹ ಕಾರ್ಯನಿರ್ವಹಿಸ್ತಾ ಇರಲಿಲ್ಲ. ನಿನ್ನೆ ಸಂಜೆ ನಾವು ನೋಡಿದಾಗ ಎಲ್ಲ ಪೇಷೆಂಟ್ಗಳು ಏನು ಒಂದು ಪೇಪರ್ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಅದ್ರ ಮುಖಾಂತರ ಬೀಸಾಣಿಗೆ ಮುಖಾಂತರ ಗಾಳಿ ಬೀಸ್ತಾ ಇದ್ರು ರೋಗಿಗಳಿಗೆ. ಮತ್ತು ಕೆಲವರು ವೈಯಕ್ತಿಕವಾಗಿ ಫ್ಯಾನ್ಗಳನ್ನ ಅವರೇ ತಗೊಬಂದು ಹಾಕೊಂಡಿದ್ದಾರೆ. ಯಾಕಂದರೆ ಒಂದು ಸಾರ್ವಜನಿಕವಾಗಿ ಸರ್ಕಾರದ ಅನುದಾನದಲ್ಲಿ ಸಾರ್ವಜನಿಕರ ಅನುಕೂಲಕ್ಕೋಸ್ಕರ, ರೋಗಿಗಳ ಅನುಕೂಲಕ್ಕೋಸ್ಕರ ಒಂದು ಆಸ್ಪತ್ರೆಯಲ್ಲಿ ಒಂದು ಸುಸಜ್ಜಿತವಾದ ವ್ಯವಸ್ಥೆ ಇರಬೇಕು. ಮತ್ತು ಇಲ್ಲಿ ಉಸಿರಾಟಕ್ಕೆ ತೊಂದರೆ ಆಗ್ತಿತ್ತು. ಆ ಕಾರಣದಿಂದ ಸಂಬಂಧಪಟ್ಟ ಸಾರ್ವಜನಿಕ ಆಡಳಿತ ಮಂಡಳಿಗೆ ಮನವಿ ಕೂಡ ಮಾಡಿದ್ವಿ. ಒಂದು ವಾರದಿಂದ AC ಕೆಟ್ಟೋಗಿದೆ, ಈ ಥರ ರೋಗಿಗಳಿಗೆ ಸಮಸ್ಯೆ ಆಗ್ತಿದೆ, ಉಸಿರಾಟಕ್ಕೆ ತೊಂದರೆ ಆಗ್ತಿದೆ, ಅವರ ಜೀವದ ಜೊತೆ ಚೆಲ್ಲಾಟ ಆಡಬಾರ್ದು ಅಂತ. ಈಗ ಇವತ್ತೊಂದು ದಿನ ತಾತ್ಕಾಲಿಕವಾಗಿ ಏನು ಒಂದು ಫ್ಯಾನ್ನ ಅಳವಡಿಸುವಂಥ ಕೆಲಸ ಮಾಡ್ತಿದ್ದಾರೆ. ದಯಮಾಡಿ ಸಾರ್ವಜನಿಕ ಆಡಳಿತ ಮಂಡಳಿ ಏನಿದೆ, ಆಸ್ಪತ್ರೆ ಆಡಳಿತ ಮಂಡಳಿ ಏನಿದೆ, ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ಸಾರ್ವಜನಿಕವಾಗಿ ಬಡವರ ಜೀವದ ಜೊತೆ ಚೆಲ್ಲಾಟ ಆಡಬೇಡಿ. ದಯಮಾಡಿ ಏನಾದರೂ ವ್ಯವಸ್ಥೆಗಳಾಗಲಿ, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇತರ ವ್ಯವಸ್ಥೆ ಆಗಿರ್ಬೋದು, AC ವ್ಯವಸ್ಥೆ ಆಗಿರ್ಬೋದು, ಮತ್ತು ರೋಗಿಗಳಿಗೆ ಸಂಬಂಧಪಟ್ಟಂಥ ವ್ಯವಸ್ಥೆಗಳಾಗಿರ್ಬೋದು, ದಯಮಾಡಿ ಅವರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಈ ಮೂಲಕ ಮನವಿ ಮಾಡ್ಕೊತೀನಿ.
ನಿನ್ನೆ AC ಅಂತ ಹೇಳಿ ಪೇಷಂಟ್ ಒಳಗಡೆ ಕರ್ಕೊಬಂದ್ರು. ಅಲ್ಲಿ ಫುಲ್ ಹಾಟ್ ಇದೆ ಇಲ್ಲಿ ಒಳಗಡೆ. ಆಮೇಲೆ ನಿನ್ನೆ ಯಾರೋ ಒಬ್ರು ಬಂದು ಕವರ್ ಮಾಡಿದ್ರು. ಕವರ್ ಮಾಡಾದ್ಮೇಲೆ ಇಲ್ಲಿ ಮೂರ್ನಾಲ್ಕು ಪೇಷಂಟ್ ಕಂಪ್ಲೇಂಟ್ ಮಾಡಿದ್ರು, AC ಈ ತರ ಇದೆ, ಇಲ್ಲ ಬರೀ AC ಅಂತ ಹೇಳ್ತೀರಾ ಅಂತ ಹೇಳಿ. ಅವಾಗ ಅವರು ರಾತ್ರಿ ಒಂದೆರಡು ಫ್ಯಾನ್ ತಂದು ಹಾಕಿಸಿ, ತಿರ್ಗಾ ಬೆಳಗ್ಗೆ ಒಂದೆರಡು ಮೂರು ಫ್ಯಾನ್ ತಗೋ ಬನ್ನಿ ಅಂತ ಹೇಳಿದ್ರು. ಮತ್ತೆ ಈಗ ಪೇಷಂಟ್ ಯಾರೇ ಬಂದ್ರು ಈಗ ಅವ್ರಿಗೆ ಇನ್ಸ್ಪೆಕ್ಷನ್ ಇರುತ್ತೆ, ಅವ್ರಿಗೆ HIV ಇರ್ಬೋದು, ಇಲ್ಲಿ ಕ್ಯಾನ್ಸರ್ ಇರ್ಬೋದು, ಏನಾದ್ರು ಬೇರೆ ಅನದರ್ ಇರ್ಬೋದು, ಅದನ್ನ ಚೇಂಜ್ ಮಾಡಲ್ಲ. ಅದ್ರ ಮೇಲೆ ಬಂದು ಮಲ್ಕೋಬೇಕು.
ಕೇಳಿದ್ರೆ ಏನ್ ಹೇಳ್ತಾರೆ?
ಕೇಳಿದ್ರೆ ರೆಸ್ಪಾನ್ಸ್ ಇಲ್ಲ, ಅದು ಒಗ್ದಿಲ್ಲ, ಅದು ಬಂದಿಲ್ಲ,
ಹೊಸೊಬ್ರು ಬಂದ್ರೆ ಬೆಡ್ ಚೇಂಜ್ ಮಾಡ್ತಾ ಇಲ್ಲ, ಎಲ್ಲ ಒಂದೇ ರೀತಿ ಇದೆ.
ಮಾಡ್ತಾ ಇಲ್ಲ, ಇಲ್ಲ. ಅದೇ ಈಗ ನಾವು ಕೇಳಿ ಚೇಂಜ್ ಈಸ್ಕೋಬೇಕು.
ಇದು ನನ್ನ ಆಸ್ ಪರ್ ಈಗ ನಾನು ನೋಡ್ದಂಗೆ ಇದು ನಿನ್ನೆ ಅಂದ್ರೆ 9ನೇ ತಾರೀಕು ಕೆಟ್ಟಿದೆ. ಸೊ ನಿನ್ನೆ ತಾತ್ಕಾಲಿಕವಾಗಿ ಇವರು ಫ್ಯಾನ್ ಅರೇಂಜ್ ಮಾಡಿ ಫಿಟ್ ಮಾಡಿಸಿದ್ದಾರೆ. ನೀವು ಒಳಗಡೆ ನೋಡ್ಬೋದು ಇವಾಗ. ಸೊ ಇವತ್ತು ಎಷ್ಟೊತ್ತಾದ್ರೂ ಕೆಲಸ ನಡೀತಾ ಇದೆ ಒಳಗಡೆ. AC ಸಂಜೆ ಒಳಗಡೆ ಸರಿ ಹೋಗುತ್ತೆ.
ಅಂದ್ರೆ ಅವ್ರು ರಿಕ್ವಿಸಿಷನ್ ಇರೋದೇ ಸರ್ 9ನೇ ತಾರೀಕು.
ಇಲ್ಲ, ನಾನು ಇಲ್ಲ, ನಂಗೆ ಗೊತ್ತಾದ ತಕ್ಷಣ ನಾನು ಇಮಿಡಿಯೇಟ್ ಬಂದಿದ್ದೀನಿ.
ಅದಕ್ಕಿಂತ ಬಿಫೋರು?
ಇಲ್ಲೇ ನನ್ನ ಜೊತೆಲಿ ಇಲ್ಲಿ AMO doctor ಇವರಿದ್ದಾರೆ. ಸೊ ಈಗ ನಿನ್ನೆನೆ ಇಮಿಡಿಯೇಟ್ ಅವರು ಒಂದು ಫ್ಯಾನ್ ಅರೇಂಜ್ ಮಾಡಿದ್ದಾರೆ. AC ಕೆಲಸ ನಡೀತಾ ಇದೆ. ಎಷ್ಟೊತ್ತಾದ್ರೂ ಇವತ್ತು ಸಂಜೆ ಒಳಗಡೆ ಅದನ್ನ ಕಂಪ್ಲೀಟ್ ರೆಡಿ ಮಾಡಿಸ್ತಾರೆ.
ಅಲ್ಲ ಸರ್,
ಇಲ್ಲ, ಒಂದಿಂದಲೇ ಸರಿ ಮಾಡಿಸಿದ್ದಾರೆ. ಈಗ ನಮ್ಗೂನು ಅಷ್ಟೇ.
ಪೇಷಂಟ್ಗಳು ಹೇಳ್ತಿರೋದು ಸರ್, ಒಂದು ವೀಕ್ ಇಂದ ಇದಾಗಿರೋದು ಅಂತ ಹೇಳ್ತಿರೋದು.
ಇಲ್ಲ, 9ನೇ ತಾರೀಕಿಂದ ನಾನು ಪರಿಶೀಲಿಸಿದೆ. ನಿನ್ನೆಯಿಂದನೂ ಪರಿಶೀಲಿಸಿ ಇವಾಗ್ಲೂ ನಾನು ನೋಡಿದೆ, 9ನೇ ತಾರೀಕು ಆಗಿರೋದು. ನಾನು ಇಮಿಡಿಯೇಟ್ ಈಗ ಗೊತ್ತಾದ ತಕ್ಷಣ ಬಂದು ರಘುರಾಮ ಅವ್ರಿಗೂ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ. ನೆಕ್ಸ್ಟ್ ಈಗ ಈ ತರ ಆಗದೆ ಆದ್ರೆ ಇಮಿಡಿಯೇಟ್ ಸರಿ ಮಾಡ್ಲಿಕ್ಕೆ ಏನ್ ವ್ಯವಸ್ಥೆ ಮಾಡ್ಲಿಕ್ಕೂ ಇವ್ರಿಗೆಲ್ಲ ಸೂಚನೆ ಕೊಟ್ಟಿದ್ದೀನಿ.